ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಳ್ಳುಳ್ಳಿಯಿಂದ ಮುಖದಲ್ಲಿ ಆಗುವಂಥ ಪಿಂಪಲ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೋದು, ಹಾಗೆ ಪಿಂಪಲ್ಲು ಇನ್ನೂ ಜಾಸ್ತಿ ದೊಡ್ಡದಾಗದೇ ಇರೋ ಥರ ಚಿಕ್ಕ ಪಿಂಪಲ್ ಆದ ತಕ್ಷಣ ಯಾವ ರೀತಿ ನಾವು ಪಿಂಪಲ್ನ ಕ್ಲಿಯರ್ ಮಾಡ್ಕೋಬೋದು ಅಂತ ಸಿಂಪಲ್ ರೆಮಿಡಿನ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಕೆಲವೊಬ್ಬರಿಗೆ ಸ್ವಲ್ಪ ಉರಿ ಕಾಣ್ಬೋದು, ಅಂಥವರಿದ್ದರೆ ಮೊದಲು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಇದನ್ನು ಅಪ್ಲೈ ಮಾಡ್ಬೋದು. ಹಾಗೆ ಆ ರೀತಿ ನಿಮಗೆ ಉರಿ ಅನ್ನಿಸಿದ್ರೆ ಬೆಳ್ಳುಳ್ಳಿ ಅಪ್ಲೈ ಮಾಡ್ತೀವಲ್ಲ, ಅದರ ಪ್ರಮಾಣ ಕಡಿಮೆ ಮಾಡಿಕೊಂಡು ಕೂಡ ಅಪ್ಲೈ ಮಾಡೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ಹಾಗೆ ಬೆಳ್ಳುಳ್ಳಿಯಲ್ಲಿ ಅಲಿಸಿನ್ ಎಂಬ ಅಂಶ ಇರುತ್ತೆ, ಅದು ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡೋಕ್ಕೆ ಹೆಲ್ಪ್ಫುಲ್ ಆಗಿದೆ. ಹಾಗಾಗಿ ನಿಮ್ಮ ಸ್ಕಿನ್ನಲ್ಲಿ ಪಿಂಪಲ್ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಪಿಂಪಲ್ಗಳು ಊತ ಬಂದಿದ್ದರೆ, ಹಾಗೆ ಪಿಂಪಲ್ಗಳು ಜಾಸ್ತಿ ಆಗ್ತಾ ಇದೆ ಅಂಥ ಟೈಮಲ್ಲಿ ನೀವು ಬೆಳ್ಳುಳ್ಳಿಯ ಚಿಕ್ಕ ಪ್ರಮಾಣ ಅಪ್ಲೈ ಮಾಡೋದ್ರಿಂದ ಬೇಗನೆ ಪಿಂಪಲ್ನ ಕಡಿಮೆ ಮಾಡ್ಕೋಬೋದು. ನೋಡಿ, ನಾನು ಒಂದು ಚಿಕ್ಕ ಎಸ್ಲನ್ನ ತೊಗೊಂಡಿದ್ದೀನಿ, ಅದು ಪೂರ್ತಿ ಏನು ಬೇಡ, ಸ್ವಲ್ಪ ಪ್ರಮಾಣದಲ್ಲಿ. ನೀವು ಮೊದಲಿನ ಬಾರಿ ಫಸ್ಟ್ ಟೈಮ್ ಇದನ್ನು ಅಪ್ಲೈ ಮಾಡ್ತಿದ್ದೀರಾ ಅಂದರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಅಪ್ಲೈ ಮಾಡಿ. ಯಾಕಂದರೆ ಇದು ಹಸಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸ್ಕಿನ್ಗೆ ಸ್ವಲ್ಪ ಉರಿ ಕಾಣುವ ಉರಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡೋದಾದರೆ ಎರಡರಿಂದ ಮೂರು ಸುತ್ತು ಸುತ್ತಿದರೆ ಸಾಕು. ನಾವು ಅವಾಗವಾಗ ಅಪ್ಲೈ ಮಾಡ್ತಾ ಇರೋದ್ರಿಂದ ಎಷ್ಟು ಬೇಕು ಅಂತ ನಮಗೆ ಗೊತ್ತಾಗುತ್ತೆ. ನೋಡಿದ್ರಲ್ಲ, ನಾನು ಒಂದು ಚುಟಿಕೆಯಷ್ಟು ಅಷ್ಟೇ ನಾನು ತೊಗೊಂಡಿರೋದು. ಒಂದು ನಾನು ಒಂದು ಹತ್ತು ಬಾರಿ ಈ ರೀತಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಫಸ್ಟ್ ಟೈಮ್ ಅಪ್ಲೈ ಮಾಡ್ತೀರಾ ಅಂದರೆ ಎರಡರಿಂದ ಮೂರು ರೌಂಡ್ ನೀವು ಸುತ್ತಿದರೆ ಸಾಕು. ನೋಡಿ, ಇದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಡೈರೆಕ್ಟಾಗಿ ಅಪ್ಲೈ ಮಾಡಿದ್ರೆ ಸ್ಕಿನ್ ಉರಿ ಬರೋ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರಂತೂ ತುಂಬ ಸೆನ್ಸಿಟಿವ್ ಸ್ಕಿನ್ ಅವರಿದ್ದರೆ ಅವರು ಇದನ್ನು ಡೈರೆಕ್ಟ್ ಅಪ್ಲೈ ಮಾಡೋಕ್ಕೆ ಹೋಗಲೇಬಾರ್ದು. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ಅಲೋವೆರಾ ಜೆಲ್ ಜೊತೆಗೆ ಹನಿ ಜೇನುತುಪ್ಪನ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಯಾವತ್ತಾದರೂ ಅಷ್ಟೇ ಬೆಳ್ಳುಳ್ಳಿನ ಡೈರೆಕ್ಟ್ ಅಪ್ಲೈ ಮಾಡಬಾರ್ದು. ಕೆಲವೊಬ್ಬರು ಹುಣ್ಣಾಗುತ್ತಲ್ಲ, ಅಲ್ಲಿ ಕೂಡ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಚ್ತಾರೆ. ಯಾಕೆ ಹೇಳಿ? ಅದು ನಮಗೆ ಜಾಸ್ತಿ ಎಫೆಕ್ಟ್ ಆಗಬಾರ್ದು, ನೋವು ಹೋಗಬೇಕು, ಊತ ಕಡಿಮೆ ಆಗಬೇಕು ಅನ್ನೋಕ್ಕೋಸ್ಕರ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ನಾನು ಇನ್ನೊಂದು ಸೇರಿಸಿದ್ದೀನಿ, ಶ್ರೀಗಂಧ. ನೀವು ಶ್ರೀಗಂಧ ಚಕ್ಕೆ ಇದ್ದರೆ ಅದನ್ನೇ ತೇಯ್ದುಬಿಟ್ಟು ಹಚ್ಬೋದು. ನಾನು ಇಲ್ಲಿ ಪೌಡರ್ ತೊಗೊಂಡಿದ್ದೀನಿ, ಅದು ಕೂಡ ಅಷ್ಟೇ ಚಿಟಿಕೆ ಅಷ್ಟು ಹಾಕಿದ್ದೀನಿ ಅಷ್ಟೇ. ಇಷ್ಟನ್ನು ನಾನು ಒಂದು ಸ್ಪೂನ್ಗೆ ತೊಗೋತಾ ಇದ್ದೀನಿ. ಇದನ್ನು ನೀವು ಡೈರೆಕ್ಟ್ ಪಿಂಪಲ್ ಮೇಲೆ ಅಪ್ಲೈ ಮಾಡಿಕೊಂಡು ಎಲ್ಲೆಲ್ಲಿ ಪಿಂಪಲ್ ಆಗಿದೆಯೋ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ನೀವು ಫಸ್ಟ್ ಟೈಮ್ ಈ ರೀತಿ ಅಪ್ಲೈ ಮಾಡ್ತೀರಾ ಅಂದರೆ ಈ ರೀತಿ ಮಿಕ್ಸ್ ಮಾಡಿಕೊಂಡೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ ನೋಡಿ. ಇಷ್ಟು ಒಂದು ಸ್ಪೂನ್ ಹಾಕುವಷ್ಟು ರೆಡಿ ಆಗಿದೆ ಇವಾಗ. ನೋಡಿ, ಇದು ತುಂಬ ತೆಳುವಿದೆ ಅಲ್ವಾ, ಇದಕ್ಕೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ ಮಿಕ್ಸ್ ಮಾಡಿಬಿಟ್ಟು ಮುಖಕ್ಕೆ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹಾಗೆ ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡ್ಬೋದು. ನಾವು ಮುಖದಲ್ಲಿ ಸ್ವಲ್ಪ ಹದಿನೈದು ನಿಮಿಷ ಹಾಗೆ ಬಿಡೋ ಬಿಡಬೇಕು. ಅದಕ್ಕೋಸ್ಕರ ಈ ಪೇಸ್ಟ್ ರೆಡಿ ಮಾಡಿದ್ದೀರಲ್ಲ, ಇದಕ್ಕೆ ಒಂದು ಎರಡು ಸ್ಪೂನ್ ಹಾಕುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಮುಖಕ್ಕೆ ಹಚ್ಚೋದ್ರಿಂದ ನಿಮಗೆ ಯಾವುದೇ ರೀತಿ ಉರಿ ಆಗಲಿ ಏನೂ ಕೂಡ ಕಾಣಿಸ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಮುಖಕ್ಕೆ ರಿಸಲ್ಟ್ ಕೊಡುವಂಥದ್ದು ಇದು. ನೋಡಿದ್ರಲ್ಲ, ಇದಕ್ಕೆ ಸ್ವಲ್ಪ ರೋಸ್ ವಾಟರ್ನ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ತೆಳುವೇನು ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೀವು ಪಿಂಪಲ್ ಜಾಸ್ತಿ ಇದ್ದರೆ ಪೇಸ್ಟ್ ಅಷ್ಟೇ ರೆಡಿ ಮಾಡಿದ್ದೀರಲ್ಲ, ಅದನ್ನು ಪಿಂಪಲ್ ಮೇಲೆ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ಮುಖನ ವಾಶ್ ಮಾಡ್ಕೋಬೋದು. ಇಲ್ಲ ಪಿಂಪಲ್ಲು ಫುಲ್ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು, ಸ್ಕಿನ್ ಅಲರ್ಜಿ ಏನಾದರೂ ಇದ್ದರೆ, ಪಿಂಪಲ್ಗಳು ಪದೇ ಪದೇ ಆಗ್ತಾಯಿದ್ದರೆ ಈ ರೀತಿ ವಾರದಲ್ಲಿ ಒನ್ ಟೈಮ್ ಈ ರೀತಿ ಫುಲ್ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಿಮಗೆ ಪಿಂಪಲ್ಗಳು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಸ್ಕಿನ್ನಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗೋಕ್ಕೆ ಈ ಬೆಳ್ಳುಳ್ಳಿ ರಸ ಹಚ್ಚೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ಕಿನ್ಗೆ. ನೋಡಿದ್ರಲ್ಲ, ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಟು ಸ್ವಲ್ಪ ಡ್ರೈ ಆಗುತ್ತೆ. ಆವಾಗ ತಣ್ಣೀರಲ್ಲೂ ಕೂಡ ಮುಖ ತೊಳ್ಕೊಬೋದು. ಉಗುರು ಬೆಚ್ಚಗಿನ ನೀರಲ್ಲಿ ಮುಖ ತೊಳೆದ್ರೂ ಕೂಡ ತುಂಬ ಒಳ್ಳೆಯದು. ನೋಡಿದ್ರಲ್ಲ, ಈ ಸಿಂಪಲ್ ರೆಮಿಡಿಯಿಂದ ನೀವು ಪಿಂಪಲ್ನ ಒಂದು ಎರಡು ವಾರದ ಒಳಗಡೆನೆ ಕಡಿಮೆ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲರ ಮನೇಲಿರೋವಂಥದ್ದು ಬೆಳ್ಳುಳ್ಳಿ, ಹೋಗಿ ಹುಡುಕಿ ತೊಗೋಬೇಕಂತೇನಿಲ್ಲ. ಈ ಸಿಂಪಲ್ ರೆಮಿಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಇಷ್ಟೊತ್ತು ಟೈಮ್ ಕೊಟ್ಟು ನನ್ನ ವೀಡಿಯೋಸ್ ನೋಡಿದ್ರ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.